Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಹಣ ಜಮಾ ಆಗಿಲ್ಲ ಅಂತ ಯಾರೆಲ್ಲ ಮೆಸೇಜ್ ಮಾಡ್ತಾ ಇದ್ರಿ, ಸೊ ಮಾರ್ನಿಂಗ್ ಹಾಕಿದಂತಹ ಒಂದು ಪೋಸ್ಟ್ಗೆ ಕಮೆಂಟ್ಗಳು ಏನು ಬಂದಿದೆ ಅಂತ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಆರು ಸಾವಿರ ಅಲ್ಲ, ಎರಡು ಸಾವಿರ ಬಂದಿದೆ, ಸೊ ಎರಡು ಸಾವಿರ ಓನ್ಲಿ ಅಂತ ತುಂಬ ಜನ ಇಲ್ಲಿ ಕಮೆಂಟನ್ನು ಮಾಡಿದ್ದಾರೆ. ಸೊ ಮಂಡ್ಯ ಜಿಲ್ಲೆಯವ್ರಿಗೂ ಕೂಡ ಎರಡು ಸಾವಿರ ಬಂದಿದೆ, ಜೊತೆಗೆ ಮೈಸೂರವರು ಕೂಡ ಹಣ ಬಂದಿದೆ ಅಂತ ಇಲ್ಲಿ ಕಮೆಂಟನ್ನು ಮಾಡಿದ್ದಾರೆ. ಕೆಲವೊಬ್ರಿಗೆ ಏನಂತ ಅಂದರೆ ಇನ್ನೂ ಕೂಡ ಕೆಲವೊಬ್ರು ಕನ್ಫ್ಯೂಷನಲ್ಲಿದ್ದಾರೆ. ಸೊ ಹಣ ಅಂತೂ ಬಂತು, ಸೊ ಯಾವ ಕಂತು ಅಂತ ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಚಂದ್ರಶೇಖರ್ ಅನ್ನೋರು thanks Sujatha Chandrashekhar Mysuru C M ಮತ್ತು ಡಿ ಸಿ ಎಮ್ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ವಂದನೆಗಳು, ದೇವರು ಒಳ್ಳೆಯದು ಮಾಡಲೆಂದು ಬಯಸುವೆ. ಸುಜಾತ ಚಂದ್ರಶೇಖರ್ ಮೈಸೂರು, ಜೈ ಕರ್ನಾಟಕ ಮಾತೆ, ಕಾಂಗ್ರೆಸ್ಗೆ ಜೈ, ಗೃಹಲಕ್ಷ್ಮಿ ಹಣ ಬಂದಿದೆ, ಪಿಂಚಣಿ ಹಣ ಬಂದಿದೆ, ವಂದನೆ ಸುಜಾತ ಅಂತ ಇಲ್ಲಿ ಕಮೆಂಟ್ ಮಾಡಿದ್ದಾರೆ. ಸೊ ನಾನು ಓಲ್ಡ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ನೆಕ್ಸ್ಟು ಇಲ್ಲಿ ಬಂತು ಬರೀ ಎರಡು ಸಾವಿರ ಶಿವಮೊಗ್ಗ ಅಂತ ಹಾಕಿದ್ದಾರೆ. ಶಿವಮೊಗ್ಗದವರು ಕೂಡ ಇಲ್ಲಿ ರಿಸೀವನ್ನು ಮಾಡ್ಕೊಳ್ತಾ ಇದ್ದಾರೆ. ಆಲ್ಮೋಸ್ಟು ಮೈಸೂರು, ಶಿವಮೊಗ್ಗ, ತುಮಕೂರು, ಸೊ ಈ ಸೈಡ್ ಸೈಡ್ ಅವ್ರಿಗೆ ಮಂಡ್ಯ, ಮೈಸೂರು, ಹಾಸನ, ಶಿವಮೊಗ್ಗ, ತುಮಕೂರು ಈ ಸೈಡ್ ಅವ್ರಿಗೆ ಸ್ವಲ್ಪ ಕಡಿಮೆ ಹಣ ಜಮಾ ಆಗಿತ್ತು. ಬಟ್ ಇವಾಗ ಈ ಒಂದು ಜಿಲ್ಲೆಗಳಿಗೆ ಏನಾಗ್ತಾ ಇದೆ, ಹಣ ಜಮಾ ಆಗ್ತಾ ಇದೆ ಅಂತ ಇಲ್ಲಿ ಒಂದು ಕ್ಲಾರಿಟಿ ಸಿಗ್ತಾ ಇದೆ. ಒಂದು ಕಂತಿನ ಹಣ ಬಂದಿದೆ ಅಂತ ಇಲ್ಲೊಬ್ಬರು ಕಮೆಂಟನ್ನು ಮಾಡಿದ್ದಾರೆ. ಸೊ ಇಪ್ಪತ್ತೊಂದು ಕಂತು ಮಾತ್ರ ಬಂದಿದೆ ಅಂತ ಕೆಲವೊಬ್ರು ಮಾಡಿದ್ದಾರೆ. ಇನ್ನು ಎರಡು ಸಾವಿರ ಬಂದಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಆರು ಸಾವಿರ ಅಲ್ಲ, ಎರಡು ಸಾವಿರ ಬಂದಿದೆ ಅಂತ ಕೂಡ ಕೆಲವೊಬ್ಬರು ಇಲ್ಲಿ ಕಮೆಂಟನ್ನು ಮಾಡಿದ್ದಾರೆ. The next ಈ ರೀತಿ ಹೇಳೋದಾದರೆ ಇವಾಗ ಹಣ ಜಮಾ ಆಗ್ತಾ ಇದೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಹಬ್ಬದೊಳಗಡೆ ನೀವು ಕೂಡ ಇಲ್ಲಿ ಹಣವನ್ನು ರಿಸೀವ್ ಮಾಡ್ಕೊಳ್ತೀರಾ. ಸೊ ಯಾರೆಲ್ಲ ಬಂದಿಲ್ಲ ಅಂತ ಮಾಡ್ತಿದ್ದೀರಾ ಅಲ್ವಾ, ಸೊ ಅಂಥವ್ರಿಗೆ ಖಂಡಿತವಾಗ್ಲೂ ಕೂಡ ಹಣ ಬಂದೇ ಬರುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋಗಳಲ್ಲೂ ನಾನು ತಿಳಿಸ್ಕೊಟ್ಟಿದ್ದೆ ಏನಂತ ಅಂದರೆ, ಪಿಂಚಣಿ ಹಣ ಕೂಡ ಜಮಾ ಆಗ್ತಾ ಇದೆ. ಹಬ್ಬದ ಒಳಗಡೆ ಏನಾಗುತ್ತೆ, ಎಲ್ರಿಗೂ ಕೂಡ ಪಿಂಚಣಿ ಹಣ ಕೂಡ ಜಮಾ ಆಗುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಖಾತೆನ ಅಂತ ಹೇಳಿದ್ದೆ. ಸೊ ಇವಾಗ ಏನು ಸುಜಾತ ಅನ್ನೋರು ಕಮೆಂಟನ್ನು ಮಾಡಿದ್ದಾರೆ, ಸೊ ಅವ್ರಿಗೆ ಹಣ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಯಾರೆಲ್ಲ ಪಿಂಚಣಿ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಅಂಥವ್ರು ಮಿಸ್ ಮಾಡದೆ ಕಮೆಂಟನ್ನು ಮಾಡಿ. ಇಲ್ಲಿ ಪಿಂಚಣಿ ಹಣದ್ದು ಕೂಡ ಪರಿಷ್ಕರಣೆ ನಡೀತಾ ಇತ್ತು. ಸೊ ಅದು ಕೂಡ ಕಂಪ್ಲೀಟ್ ಆದಮೇಲೆ ಯಾರ್ದೆಲ್ಲ ಪರಿಷ್ಕರಣೆ ಆಗಿ ಕಂಪ್ಲೀಟ್ ಆಗಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಪ್ಲಿಕೇಶನ್ಗಳನ್ನು ಮತ್ತೊಮ್ಮೆ ಏನು ಹಣ ಜಮಾ ಮಾಡ್ತಿದ್ರು ಅಲ್ವಾ, ಸೊ ಅಂಥವ್ರಿಗೆ ಏನು ಮಾಡಿದ್ದಾರೆ, ಇವಾಗ ಮತ್ತೆ ಹಣವನ್ನು ಜಮಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ವೇಳೆ ಏನಾದರೂ ಪಿಂಚಣಿ ಹಣ ಬರಲಿಲ್ಲ ಈ ತಿಂಗಳು ಅಂತ ಅಂದರೆ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಳ್ಳಿ. ಸೊ ಎಲ್ಲಿ ಹೋಗ್ಬಿಟ್ಟು ನೀವು ಅಪ್ಲಿಕೇಶನನ್ನು ಹಾಕಿದ್ರಿ ಅಲ್ವಾ, ಸೊ ಅಲ್ಲೇ ಹೋದ್ರೇ ಗೊತ್ತಾಗ್ಬಿಡುತ್ತೆ. ಇವಾಗ ಏನಂದರೆ ಸಂಧ್ಯಾ ಸುರಕ್ಷೆ ಯೋಜನೆ ಮತ್ತು ವೃದ್ಧಾಪ್ಯ ವೇತನ ಅವ್ರದ್ದು ಅಪ್ಲಿಕೇಶನ್ಗಳನ್ನು ಇಲ್ಲಿ ಪರಿಷ್ಕರಣೆ ಮಾಡಿದಂಥದ್ದು. ಸೊ ಹಾಗಾಗಿ ಹೇಳ್ತಿರೋದು. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣಕ್ಕೆ ಬರೋದಾದರೆ ಇವತ್ತಲ್ಲೇ ಸೋಮವಾರ, ಇವತ್ತಿಂದ ದೀಪಾವಳಿ ಹಬ್ಬ ಶುರು ಆಗಿದೆ. ಸೊ ಹಣ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಒಂದು ವೇಳೆ ಹಬ್ಬಕ್ಕಿಂತ ಮುಂಚೆನೇ ಬಿಡುಗಡೆ ಮಾಡ್ತಾರಾ? ನಾಳೆ ಲಕ್ಷ್ಮೀ ಹಬ್ಬ, ಇವತ್ತು ನಾಳೆ ಎರಡು ದಿನನೂ ಕೂಡ ಲಕ್ಷ್ಮೀ ಹಬ್ಬವನ್ನು ಮಾಡ್ತಿರುವಂಥದ್ದು. ಸೊ ಇವತ್ತು ಬರುತ್ತೋ ಅಥವಾ ನಾಳೆ ಬರುತ್ತೋ, ಸೊ ಅದು ನೋಡೋಣ. ಅಥವಾ ಏನಾದರೂ ನಾಡಿದ್ದು ಬರುತ್ತೋ ಅಥವಾ ಏನಾದರೂ ಮಿಸ್ ಮಾಡಿ ಹಬ್ಬ ಆದಮೇಲೆ ಹಾಕ್ತಾರಾ ಅನ್ನೋದೇ ಇಲ್ಲಿ ಒಂಥರ ತಲೆನೋವು ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಕೆಲವೊಬ್ಬರಿಗೆ ಇಪ್ಪತ್ತೆರಡು ಬಂದಿಲ್ಲ ಅಂತಿದ್ದಾರೆ, ಇಪ್ಪತ್ತೊಂದು ಬಂದಿಲ್ಲ ಅಂತ ಅಂತಿದ್ದಾರೆ. ಸೊ ಅಂಥವ್ರಿಗೆ ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಇಪ್ಪತ್ತ್ಮೂರನ್ನ ಹಬ್ಬಕ್ಕಿಂತ ಮುಂಚೆ ಅಂತ ಅಂದರು, ಇದುವರೆಗೂ ಕೂಡ ಜಮಾ ಆಗಿರುವಂತಹ ನ್ಯೂಸ್ ಎಲ್ಲೂ ಕೂಡ ಬರ್ತಾ ಇಲ್ಲ. ನೋಡೋಣ, ಇನ್ನೂ ಟೂ ಡೇಸ್ ಬುಧವಾರದವರೆಗೂ ಕೂಡ ಟೈಮ್ ಇದೆ, ಅಷ್ಟರೊಳಗಡೆ ಯಾವಾಗಲಾದರೂ ಬಿಡುಗಡೆ ಮಾಡ್ತಾರಾ ಅಂತ. ಸೊ ಬಿಡುಗಡೆ ಆದರೂ ಕೂಡ ಎಲ್ರಿಗೂ ಕೂಡ ಒಂದೇ ಸಲ ಸಿಗೋಲ್ಲ. ಸೊ ನಿಮಗೆ ಗೊತ್ತೇ ಇದೆ, ಇನ್ನೂ ಕೂಡ ಇವಾಗ ಮೂರನೇ ಹಂತದಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣವನ್ನೇ ಬಿಡುಗಡೆ ಮಾಡ್ತಿರುವಂಥದ್ದು. ಸೊ ಅದನ್ನು ಕೂಡ ಬಿಡುಗಡೆ ಮಾಡೋದು ಡೌಟ್ ಅಂತ ನಮ್ಮ ಪ್ರಕಾರ ಹೇಳ್ತಿರುವಂಥದ್ದು. ಬಿಡುಗಡೆ ಮಾಡಿದ್ರೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇನ್ನು ಕೆಲವೊಬ್ಬರು ಫಲಾನುಭವಿಗಳು ಕೇಳ್ತಿದ್ದೀರಾ, ಸೊ ಮೂರ್ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಸೊ ಮೂರ್ನಾಲ್ಕು ತಿಂಗಳಿಂದ ಹಣವನ್ನು ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನೀವೇನು ಮಾಡ್ತಿದ್ದೀರಾ, ಹೋಗ್ಬಿಟ್ಟು ನಿಮ್ಮ ಸ್ಟೆಕ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಸೊ ಏನು ಪ್ರಾಬ್ಲಮ್ ಆಗಿದೆ, ಏನಾದರೂ ಇವಾಗ ರೇಷನ್ ಕಾರ್ಡ್ಗಳನ್ನು ಇವಾಗ ಏನು ಮಾಡಿದ್ರು ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ರು. ಸೊ ಆ ರೀತಿ ಏನಾದರೂ ಆಗಿದ್ರೆ ನಿಮಗೆ ಹಣ ನಿಂತೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಒಂದ್ಸಲ ಹೋಗ್ಬಿಟ್ಟು ಸ್ಟೇಟಸನ್ನು ಚೆಕ್ ಮಾಡಿಸ್ಕೊಂಡು ಏನು ಒಂದು ಅಲ್ಲಿ ಆ್ಯಕ್ಟಿವ್ ಇದೆಯಾ ಇನ್ಆ್ಯಕ್ಟಿವ್ ಇದೆಯಾ, ಸೊ ಏನು ತೋರಿಸ್ತಾ ಇದೆ ಸ್ಟೇಟಸಲ್ಲಿ ಅನ್ನೋದನ್ನು ಚೆಕ್ ಮಾಡಿ ನೋಡಿ. ನಾಲ್ಕು ತಿಂಗಳಿಂದ ಹಣ ಬಂದಿಲ್ಲ ಅಂತ ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಹಣ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತಾ ಹೇಳಿ? ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ಬಂದಿಲ್ಲ ಅಂತ ಅಂದರೆ ಏನೋ ಇವತ್ತೆಲ್ಲ ನಾಳೆ ಹಣ ಜಮಾ ಆಗುತ್ತೆ, ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅಂತ ಅನ್ಬೋದು. ಬಟ್ ಮೂರ್ನಾಲ್ಕು ಕಂತುಗಳ ಹಣ ಬಂದಿಲ್ಲ ಅಂತ ಅಂದರೆ ಏನಕ್ಕೆ ಸುಮ್ಮನೆ ಇರ್ತೀರಾ? ಹೋಗ್ಬಿಟ್ಟು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಭೇಟಿ ಕೊಡಿ. ಇಲ್ಲ ಅಂತ ಅಂದರೆ ನೀವು ಸೈಬರ್ ಸೆಂಟರ್ಗಳಲ್ಲಿ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹೇಳಿದ್ರೆ ಸ್ಟೇಟಸನ್ನು ಚೆಕ್ ಮಾಡಿ ಹೇಳ್ತಾರೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ಸೊ ಆ ರೀತಿ ಕೂಡ ನೀವು ಚೆಕ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಒಂದು ಕ್ಲಾರಿಟಿಯನ್ನು ಪಡೆದುಕೊಳ್ಳಿ. ಆನಂತರ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಒಂದು ಸೊಲ್ಯೂಷನನ್ನು ಹುಡ್ಕೋದಕ್ಕೆ ನಿಮಗೂ ಕೂಡ ಈಸಿ ಆಗುತ್ತೆ. ಸೊ ಅದೇ ನೆಕ್ಸ್ಟು ಇವಾಗ ಈ ಒಂದು ವಿಡಿಯೋನ ನೋಡ್ತಿರೋರು ಯಾರೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more. Bye bye.